ಕರ್ನಾಟಕ ಜಲಕ್ಷಾಮಕ್ಕೆ ತುತ್ತಾಗಿರುವಾಗಲೂ ಕೂಡ ತಮಿಳುನಾಡಿಗೆ ಕಾವೇರಿ ನೀರನ್ನು ಹರಿಸಲಾಗಿದೆ. ಆದರೂ ತಮಿಳುನಾಡಿನಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಎದುರಾಗಿದೆಯಂತೆ. ಇದೀಗ ತಮಿಳುನಾಡು ಆಂಧ್ರದತ್ತ ಮುಖ ಮಾಡಿದ್ದು ಕುಡಿಯುವ ನೀರಿಗೆ ಸಹಾಯ ಮಾಡಿ ಅಂತ ಮನವಿ ಮಾಡ್ತಾ ಇದೆ.
ಕರ್ನಾಟಕ ಆಯ್ತು, ಈಗ ಆಂಧ್ರಕ್ಕೆ ನೀರಿನ ಕೋರಿಕೆ. ಕುಡಿಯುವ ನೀರಿಗಾಗಿ ತಮಿಳುನಾಡು ಸಿಎಂ ಮನವಿ. ಒಂದ್ ಕಡೆ ಕಾವೇರಿ ನದಿ ನೀರಿಗಾಗಿ ಇನ್ನಿಲ್ಲದ ಖ್ಯಾತೆ ತೆಗೆಯುತ್ತಲೇ ಬಂದಿರೋ ತಮಿಳುನಾಡು ಇದೀಗ ನೀರು ಕೊಡಿ ಅಂತ ನೆರೆಯ ಆಂಧ್ರ ಪ್ರದೇಶಕ್ಕೆ ದುಂಬಾಲು ಬಿದ್ದಿದೆ. ಇದಕ್ಕಾಗಿ ನಿನ್ನೆ ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡರ್ನ ಭೇಟಿಯಾದ ತಮಿಳುನಾಡು ಮುಖ್ಯಮಂತ್ರಿ ಓ Panneerselvam Krishna ನದಿ ನೀರನ್ನ ಚೆನ್ನೈಗೆ ಕುಡಿಯುವ ನೀರಿನ ಪೂರೈಸುವ ಸಲುವಾಗಿ ಹರಿಸಬೇಕು ಅಂತ ಮನವಿ ಮಾಡಿದ್ರು. ಈ ಸಂಬಂಧ 2 ಗಂಟೆಗಳ ಕಾಲ ಚರ್ಚೆ ನಡೆಸಿದ್ರು. ತಮಿಳುನಾಡಿಗೆ ಆಂಧ್ರದಿಂದ ನೀರು ಪೂರೈಸುತ್ತಿರುವುದು ಇದೇ ಮೊದಲಲ್ಲ. ಆದ್ರೆ ಸಂಯುಕ್ತಾಂಧ್ರ ಅಸ್ತಿತ್ವದಲ್ಲಿದ್ದಾಗ 5 TMC ನೀರನ್ನ ಚೆನ್ನೈಗೆ ಹರಿಸಲಾಗಿತ್ತು. ಆದ್ರೀಗ ಆಂಧ್ರ ಇಬ್ಬಾಗವಾಗಿದೆ. ಹೀಗಾಗಿ ಎಷ್ಟು ಪ್ರಮಾಣದ 5 TMC ನೀರು ಹರಿಸೋದು ಆಂಧ್ರ ಪ್ರದೇಶಕ್ಕೆ ತ್ರಾಸದಾಯಕವಾಗಿದೆ. ಆದರೂ Panneerselvam ಮನವಿ ಪುರಸ್ಕರಿಸಿದ ಸಿಎಂ ಚಂದ್ರಬಾಬು ನಾಯ್ಡು 2.5 TMC ನೀರು ಹರಿಸಕ್ಕೆ ಒಪ್ಪಿದ್ದಾರೆ. ಉಳಿದ ನೀರಿಗೆ ತೆಲಂಗಾಣ ಸರ್ಕಾರಕ್ಕೆ ಕೋರಿಕೆ ಸಲ್ಲಿಸಿ ಅಂತ ಸಲಹೆ ನೀಡಿದ್ದಾರೆ. ಆದ್ರೆ ನೀರು ಯಾವಾಗ ಪೂರೈಕೆ ಆಗುತ್ತೆ ಅನ್ನೋ ಡೆಡ್ಲೈನ್ ಮಾತ್ರ ನೀಡಿಲ್ಲ. ಇನ್ನು ಇದೇ ವೇಳೆ ಕುಡಿಯುವ ನೀರಿಗಾಗಿ ಆಂಧ್ರ ಸರ್ಕಾರಕ್ಕೆ ನೀಡಬೇಕಾಗಿದ್ದ 400 ಕೋಟಿ ರೂಪಾಯಿಯನ್ನ ತಮಿಳುನಾಡು ಪಾಲಿಸಿದೆ. ರಾಜಧಾನಿಗೆ ಕುಡಿಯುವ ನೀರಿಗಾಗಿ ಆಂಧ್ರಕ್ಕೆ ತೆರಳಿ ಇಷ್ಟೆಲ್ಲ ಮನವಿ ಮಾಡಿ ಹೊಂದಾಣಿಕೆ ಮಾಡಿಕೊಳ್ಳುವ ತಮಿಳುನಾಡು ಸರ್ಕಾರ ಇದೇ ತರ ರಾಜ್ಯ ಸರ್ಕಾರದ ಜೊತೆಗೆ ಮಾತುಕತೆಗೆ ಮುಂದಾಗಿದ್ರೆ ಕಾವೇರಿ ವಿವಾದ ಯಾವಾಗಲೂ ಇತ್ಯರ್ಥವಾಗ್ತಿತ್ತೇನೋ. Rahmat Kanchigar, TV9, Hyderabad.